ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ Nam kade uta, ನಮ್ಮ ಕಡೆ ತೋಟದಲ್ಲಿ ಬಾಳೆಗೊನೆ ಹಣ್ಣಾಯಿತು ಅಂದರೆ ಮಾಡೋದು ಒಂದೇ ಅಡುಗೆ, ಅದೇ huggi ಕಾಯಲು. ಏನು ಹೇಳ್ರಿ, huggi ಕಾಯಲು. ಅದನ್ನು ಹೇಗೆ ಮಾಡ್ತಾರೆ ನಮ್ಮಮ್ಮ ನಮ್ಮ ಮನೆಯಲ್ಲಿ ಅಂತ ನೋಡ್ಕೊಂಬರೋಣ ಬನ್ನಿ.
huggi ಮಾಡೋಕ್ಕೆ ಒಂದು ಲೋಟ ಅವರೆಬೇಳೆ ತಗೊಂಡಿದ್ದೀನಿ, ಒಂದು ಮುಕ್ಕಾಲು ಲೋಟನ. ಈಗ ಇದ್ರಾಗ ಒಂದು ಇವಾಗ ಅಕ್ಕಿ ಎಷ್ಟವ ಅಷ್ಟು ಅವರೆಬೇಳೆ ತಗೊಂಡಿದ್ದೀನಿ.
ಇದ್ರಾಗ ಒಂದು ಲೋಟ ತಗೊಂಡಿದ್ಯಾ? ಹ್ಞೂ
ಈಗ ಇದನ್ನು ಅವರೆಬೇಳೆ ಒಂದು ಲೋಟ ಹಾಕಿರಿ, ಅಕ್ಕಿನೂ ಒಂದು ಲೋಟ ಹಾಕಬೇಕು, ಸರಿಗರ್ಧ ಹಾಕಬೇಕು.
ಹ್ಞೂ ಸರಿ. ಹ್ಞೂ ಸರಿ.
ಇದನ್ನು ಬೇಳೆ ಬೇಯಿ ಹಾಕಿ ಈ ಅಕ್ಕಿ ನೆನೆ ಹಾಕಬೇಕು.
ಹ್ಞೂ ಹ್ಞೂ
ಈ ಬೇಳೆ ಬೆಂದಮೇಲೆ ಅಕ್ಕಿ ಹಾಕಬೇಕು.
ಹ್ಞೂ
ಈಗ ನೆನೆ ಹಾಕ್ತೀನಿ ಅಕ್ಕಿನ.
ಹಾಕಿದ್ಯಮ್ಮ?
ಹಾಕಿದ್ದೀನಿ ಅವರೆಬೇಳೆನ.
ಹ್ಞೂ
ನೀರು ಕಾದ್ವು ಹಾಕಿದ್ದೀನಿ.
ಹ್ಞೂ ಬೇಳೆ ಬೆಂದ್ವಮ್ಮ?
ಬೇಳೆ ಬೆಂದವೆ ನೋಡ್ತೀನಿ.
ಹ್ಞೂ
ನೋಡು, ಬೇಳೆ ಹಿಂಗೆ ಬೆಂದಮೇಲೆ ಅಕ್ಕಿನ ಹಾಕ್ಯಬೇಕು ನೆನೆಸಿಟ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಈಗ ಅಕ್ಕಿ ನೆನೆಸಿಟ್ಟಿದ್ದೀನಿ, ಬೇಳೆ ಬೆಂದವೆ, ಹುಗ್ಗಿಗೆ ಹಾಕ್ತೀನಿ.
ಹ್ಞೂ ಹ್ಞೂ ಅಕ್ಕಿ ಎಷ್ಟೊತ್ತು ನೆನೆಸ್ಬೇಕಮ್ಮ?
ಅಕ್ಕಿ ಬೇಳೆ ಒಲೆ ಮ್ಯಾಕ್ ಹಾಕ್ತಿದ್ದಂಗೆನ ನೆನೆ ಹಾಕ್ಬಿಡ್ಬೇಕು.
ಹ್ಞೂ ಅದನ್ನು ನೆನೆ ಹಾಕಿದ್ರೆ ಬೇಳೆ ವೇಸ್ಟಲ್ಲಿ ಅವು.
ಬೇಳೆ ಬೇಯುವಷ್ಟೊತ್ತಿಗೆ ಅಕ್ಕಿ ನೆನ್ಕೊಂಬತ್ತವೆ.
ಹ್ಞೂ
ಅಕ್ಕಿ ಹಾಕಿದ್ಮೇಲೆ, ಅಕ್ಕಿ ಬೇಳೆ ಇದಾದ್ಮೇಲೆ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಈಗ ಒಂದು ಸ್ವಲ್ಪ ಅರಿಶಿನ ಬೋಟ ಕುಟ್ಟಿ ಪುಡಿ ಮಾಡಿ ಇಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಅದನ್ನು ಸಣ್ಣ ಚೂರು ಮಾಡಿ ಇಕ್ಕೊಂಡಿದ್ದೀನಲ್ಲ, ಈಗ ಗುಣ್ಣಾಗ ರುಬ್ತೀನಿ ಅದನ್ನು ಬೋಟು ಅರಿಶಿನ.
ಹ್ಞೂ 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 ಹ್ಞೂ
ಈಗ ಹುರ್ದಿರವು ಮೆಂತ್ಯ, ಈಗ ಒಂದು 2 ಗೆಡ್ಡೆ ಬೆಳ್ಳುಳ್ಳಿ, ಇದನ್ನು ನುಣ್ಣಗೆ ಕುಟ್ಟಿ ಇವಾಗ ಇದಾಗ್ತಲೂ ಹಾಕ್ಕೋಬೇಕು.
ಹ್ಞೂ ಹ್ಞೂ ಇದೆಲ್ಲ ನುಣ್ಣಗೆ ಕುಟ್ಕೋಬೇಕಾ?
ನುಣ್ಣಗೆ ಕುಟ್ಕೋಬೇಕು.
ಹ್ಞೂ ಪುಡಿ ಮಾಡ್ತಾ ಇದೆಯಮ್ಮ?
ಪುಡಿ ಮಾಡ್ತಾ ಇದ್ದೀನಮ್ಮ.
ಹ್ಞೂ ಮಾಡು.
ಕುಟ್ಕೊಂಡಿದ್ದಾಯ್ತು. ಬೆಳ್ಳುಳ್ಳಿ ಜಜ್ಕೊಂತೀನಿ.
ಹ್ಞೂ
ಈಗ ಬೆಳ್ಳುಳ್ಳಿ ಹಿಂಗೆಲ್ಲ ನುಣ್ಣಗೆ ಜಜ್ಕೋಬೇಕು. ಜಜ್ಜಿದ್ದಾಯ್ತು, ಎತ್ಕೊಂತೀನಿ. ಬೆಂದಿದ್ದಾಯತೆ.
ಹ್ಞೂ
ಈಗ ಕುಟ್ಟಿ ಪುಡಿ ಮಾಡ್ಕೊಂಡಿರೋ ಪುಡಿನ ಈಗ ಹಾಕ್ತೀನಿ.
ಹ್ಞೂ
ಅದಕ್ಕೆ ಒಂಚೂರು ಸಾಂಬಾರು ಪುಡಿನೂ ಹಾಕ್ತೀನಿ. ಈಗ ಬೆಳ್ಳುಳ್ಳಿ ಜಜ್ಕೊಂಡಿರೋದನ್ನ ಹಾಕ್ತಿದ್ದೀನಿ.
ನೋಡಿ, ಈಗ ಇಷ್ಟೇ ಹುಗ್ಗಿಗೆಲ್ಲ ಹಿಂಗೆ ಬೆಂದಮೇಲೆ ಹಾಕ್ಕೋಬೇಕು. ಸ್ವಲ್ಪ ಬೇಯ್ದಂಗೆ ಹಾಕಿದ್ರೆ ಅದು ಹಂಗೆ ಇರ್ತೈತಿ.
ಇದು ಆಮೇಲೆ ಏನು ಮಾಡೋದು?
ಇದನ್ನ ಚೆನ್ನಾಗಿ ತಿರುಗಬೇಕು, ತಳ ಹತ್ತದಂಗೆ ನೀರು ಹಿಂಗಾಗಂಟನ ಒಂಚೂರು. ಆಮೇಲೆ ಇಳಿಸ್ಕೋಬೇಕು. ಉಪ್ಪು, ಒಂಚೂರು ಸಾಂಬಾರು ಪುಡಿ, ಅರಿಶಿನ ಮೆಂತ್ಯ ಕುಟ್ಟಿರೋ ಪುಡಿ, ಬೆಳ್ಳುಳ್ಳಿ ಸುಲ್ಕೊಂಡು ಜಜ್ಕೊಂಡಿದ್ದ ಪುಡಿ ಹಾಕೈತೆ. ಚೂರು ಕಾಯಿನೂ ಹಾಕ್ತೀನಿ.
ಆಯ್ತಮ್ಮ, ಇಷ್ಟೇನಾ?
ಹ್ಞೂ, ಆಯಿತು, ಇಷ್ಟೇ ಹಾಕೋದು.
ಇದು huggi.
ಹ್ಞೂ, ಇದು huggi.
ಇನ್ನು ಕಾಯಲ್ಲಿ ಮಾಡ್ಕೊಬೇಕು.
ಹ್ಞೂ, ಕಾಯಲ್ಲಿ ಮಾಡ್ಕೋಬೇಕು. ಹುಗ್ಗಿಗೆ ಕಾಯಲ್ಲಿ ರುಬ್ಬಿ ಒಂದು ಸ್ವಲ್ಪ ಕುಟ್ಟಿ ಹಾಕ್ಯಂತೀನಿ.
ಕಾಯಲ್ಗಾ?
ಹ್ಞೂ, ಕಾಯಲ್ಲಿ. ಕಾಯಲ್ಲಿ ರುಬ್ಕೊಂತೀನಿ. ಒಂಚೂರು ನುಣ್ಣಗೆ ರುಬ್ಕೊಂತೀನಿ.
ಕಾಯಿನ?
ಹ್ಞೂ, ಕಾಯಿ ರುಬ್ಕೊಂತೀನಿ. ಅದು ನೆನೆಹಾಕಿದ್ದೀನಲ್ಲ ಬೆಲ್ಲನ, ಇದನ್ನು ರುಬ್ಕೊಂತೀನಿ.
ಕಾಯಲ್ಗೆ?
ಹ್ಞೂ, ಕಾಯಲ್ಲಿಗೆ.
ಕಾಯಿ ಒಂದನ್ನೇ ರುಬ್ಕೊಳ್ಳೋದಾ?
ಹ್ಞೂ, ಕಾಯಿ ಒಂದನ್ನೇ ರುಬ್ಕೊಂಬೋದು. ಅದನ್ನು ಕಾಯಿ ರುಬ್ಕೊಂಡಿದ್ದೀನಿ. ಬೆಲ್ಲದಾಗ ಹಾಕಿ ಒಂದು ಸ್ವಲ್ಪ ಬಿಸಿ ಮಾಡ್ತೀನಿ ಕರಗಕ್ಕೆ, ಬೆಲ್ಲ ಕರಗಕ್ಕೆ. ಕರಗಕ್ಕೆ ಒಲೆ ಮೇಲೆ ಇಟ್ಟಿದ್ದೀನಿ.
ಇದು ಒಂದು ಕುದಿಬೇಕಾ?
ಹ್ಞೂ, ಅದು ಕುದಿಬೇಕು, ಬೆಲ್ಲ ಕರಗಬೇಕಲ್ಲ. ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತೀನಿ ಕಾಯಲ್ಲಿಗೆ. ಮಳ್ತೈತೆ.
ಆಯ್ತಾ ಕಾಯಲ್ಲು?
ಹ್ಞೂ, ಕಾಯೆಲ್ಲ ಆಯಿತು, ಮಳ್ತೈತೆ.
ಇಷ್ಟೇನಾ?
ಹ್ಞೂ, ಇಷ್ಟೇ.
ನೋಡ್ಕೊಂಬಂದ್ರ ವಿಡಿಯೋ, ನಮ್ಮಮ್ಮ ಹೇಗೆ ಮಾಡಿದ್ರು avarebele huggi ಹಾಗೆ ಕಾಯಲ್ಲಂದ. ಈ ರೀತಿ ಹಳೆ ಅಡುಗೆಗಳನ್ನು ನಿಮ್ಮ ಮನೆಯಲ್ಲೂ ಮಾಡಿ, ಏಕೆಂದರೆ ಈಗಿನ ಕಾಲದ ಮಕ್ಕಳಿಗೆ ಈ ರುಚಿ ಗೊತ್ತಾಗಬೇಕಲ್ವಾ?
ಹಾಕಿದ್ದೀನಿ
ಏನಂತೀರಾ? ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ.
ಈಗ.
ಹಾಗೆ ಇನ್ನೂ ಯಾರು Nam kade Nota Nam kade uta channel subscribe ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತಾ, ಹಾಗೆ ನಾನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವೆ. ವೆಯ್ಟ್ ಮಾಡ್ತಾಯಿರಿ ಎಲ್ಲರೂ.